ಈ ಕುಂಭರಾಶಿಯವರಿಗೆ ಜನ್ಮದಲ್ಲಿ ಶನಿ, ಎರಡನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾನೆ ಜನವರಿ ತಿಂಗಳಲ್ಲಿ. ಬರೀ ಶತ್ರು ಬಾಧೆ, ಅವರ ಮಾಟ ಮಾಡಿದ್ದಾರೆ, ಇವರ ಮಾಟ ಮಾಡಿದ್ದಾರೆ, ಅಯ್ಯೋ ಅಲ್ಲೋಗಿ ಪೂಜೆ ಮಾಡಬೇಕು, ಇಲ್ಲೋಗಿ ಪೂಜೆ ಮಾಡಬೇಕು, ಯಾವ ಪೂಜೆ ಮಾಡೋದ್ನು ಸಹಿತ ನಾನು ನಿಮಗೆ ಕಿವಿ ಮಾತನ್ನ ಹೇಳೋಕೆ ಇಷ್ಟಪಡ್ತೇನೆ. ಮೊದಲು ಮನಸ್ಸಿನಲ್ಲಿ ಇಲ್ಲದೆ ಇರತಕ್ಕಂಥ ದೂರಾಲೋಚನೆಯನ್ನ ಮಾಡ್ತಕ್ಕಂಥದ್ದನ್ನ ಬಿಡಿ. ಎಲ್ಲವೂ ಕೂಡ ಭಗವದಾಜ್ಞೇಯ. ಅವನ ಆಜ್ಞೆ ಇಲ್ಲದೆ ಒಂದು ಹುಲ್ಲುಕಡ್ಡಿ ಕೂಡ ಅಲ್ಲಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನನ್ನನ್ನ ನೀವು ನೋಡ್ತಾ ಇದ್ದೀನಿ ಅಂತ ಅಂದ್ರೂ, ನೀವು ನೋಡ್ತಾ ಇದ್ದೀರಾ ಅಂದ್ರೆ ಅದಕ್ಕೆ ಅವನ ಆಜ್ಞೆ. ಅವನ ಆಜ್ಞೆ ಇಲ್ಲದೆ ಯಾವುದೂ ಕೂಡ ನಡೆಯಲ್ಲ. ಅದಕ್ಕೋಸ್ಕರನೇ ಅವನ ಮೇಲೆ ಭಾರವನ್ನ ಹಾಕಿ ನಾವು ಪಾತ್ರಧಾರಿಗಳಷ್ಟೇ, ಸೂತ್ರಧಾರ ಅವನು. ನಾವು ಹಸುಗಳನ್ನು ಸಾಕ್ತೇವೆ ಗೋಶಾಲೆಯಲ್ಲಿ, ಅದಕ್ಕೆ ಮೂಗುದಾರ ಹಾಕಿರ್ತೇವೆ. ಆ ಮೂಗುದಾರ ಹಿಡ್ಕೊಂಡ್ರೆ ಏನ್ ಮಾಡುತ್ತೆ ಹಸು? ನಾವು ಹೇಳ್ದಾಗ ಕೇಳುತ್ತೆ. ಹಾಗೆ ನಮ್ಮನ್ನ ಕಳಿಸಿರ್ತಕ್ಕಂಥದ್ದು ಭಗವಂತ. ಜನ್ಮಕ್ಕೆ ಶನಿ ಬಂದಿದೆ ಕುಂಭರಾಶಿಯವರಿಗೆ ನಿಜ, ಆದ್ರೆ ಧೈರ್ಯ ಕಳ್ಕೋಬಾರ್ದು. ಧೈರ್ಯಂ ಸಾಹಸ ಲಕ್ಷಣಂ ಅಂತ ಹೇಳುತ್ತೆ. ಯಾವಾಗ ಧೈರ್ಯ ಅಂತಕ್ಕಂಥದ್ದು ನಿಮ್ಮಲ್ಲಿ ಇರುತ್ತೋ, ಎಷ್ಟೇ ಕಷ್ಟ ಬಂದರೂ ಸಹಿತ ಆ ಕಷ್ಟವನ್ನ ನಿವಾರಣೆಯನ್ನ ಮಾಡಿಕೊಳ್ತಕ್ಕಂಥ ಬುದ್ಧಿಶಕ್ತಿ, ಚೈತನ್ಯ ಆ ಭಗವಂತ ನಮಗೆ ಅನುಗ್ರಹಿಸ್ತಾನೆ ಅಂತಕ್ಕಂಥದ್ದನ್ನ ನಾನು ಅಷ್ಟಾದಶ ಪುರಾಣದಲ್ಲಿ ಓದಿರ್ತಕ್ಕಂಥ ಒಂದು ವಿಚಾರ. ಈ ಅಷ್ಟಾದಶ ಪುರಾಣದಲ್ಲಿ ಏನ್ ಹೇಳುತ್ತೆ, ನಾವು ಧೃತಿಗೆಡಬಾರದು. ಆ ಮನೆಯಲ್ಲಿ ಜನ್ಮದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ ನಿಜ, ಅಯ್ಯೋ ಜನ್ಮದಲ್ಲಿ ಶನಿ ಇದ್ದಾನೆ ಅಂತ ಹೇಳಿ ಆಗೋ ಕೆಲಸನ ಬಿಟ್ಟು ಕೂತ್ಕೊಂಡಿರ್ತಾರೆ ಎಷ್ಟೋ ಮನೆಯಲ್ಲಿ, ಬೇಡದೇ ಇರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲೆಲ್ಲೋ ಹೋಗೋದು, ಎಳ್ಳು ಬತ್ತಿ ಹಚ್ಚೋದು, ಅದ್ಯಾರೋ ಹೇಳಿದ್ರು ಅಲ್ಲಿ ಒಂದು ಶನೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಹೋದ್ರೆ ಸರಿ ಹೋಗುತ್ತೆ, ಎಲ್ಲೋದ್ರೂ ಸರಿ ಹೋಗಲ್ಲ. ಗ್ರಹಚಾರ ಯಾರ ತಾತನ ಮನೆಯ ಗಂಟಲ್ಲ, ನಿಮ್ಮ ಅಪ್ಪನ ಮನೆಯ ಗಂಟು ಅಲ್ಲ, ನಮ್ಮ ಅಪ್ಪನ ಮನೆಯ ಗಂಟು ಅಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಜನ್ಮದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ, ಇಲ್ದೇ ಇರ್ತಕ್ಕಂಥ ಸಮಸ್ಯೆಗಳು ಉತ್ಪತ್ತಿಯಾಗತ್ತೆ. ಆದ್ರೆ ಆ ಭಗವದಾಜ್ಞೆಯ ನೀವು ತಾಯಿ ಗರ್ಭದಿಂದ ಭೂಸ್ಪರ್ಶವಾದಾಗ ಯಾವ ಲಗ್ನದಲ್ಲಿ ನಿಮ್ಮ ಗ್ರಹಚಾರ ದೋಷ ಏನ್ ಹೇಳುತ್ತೋ ಬುದ್ಧಿಶಕ್ತಿ ಅಂತಕ್ಕಂಥದ್ದನ್ನ ಭಗವಂತ ಕೊಟ್ಟಿರ್ತಾನೆ. ಆದಷ್ಟು ಆ ಒಂದು ಬುದ್ಧಿಶಕ್ತಿಯನ್ನ ಉಪಯೋಗಿಸಿ ಬರ್ತಕ್ಕಂಥ ಸಾಲದ ಬಾಧೆ ಇರಬಹುದು, ಕಷ್ಟಗಳಿರಬಹುದು, ಅವಮಾನಗಳಿರಬಹುದು, ಕಲಹಗಳಿರಬಹುದು, ಇವೆಲ್ಲವನ್ನೂ ಕೂಡ ನೋಡಿ, ಜಗಳ ಬಂದಾಗ ಕೂತು ಮಾತನಾಡಿ ಬಗೆಹರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಸಾಲದವನ ಬಂದಾಗ ನಯವಾಗಿ ಮಾತನಾಡಿ, ಇವತ್ತೆಲ್ಲ ನಾಳೆ ಕಟ್ತೀವಪ್ಪ, ಇವತ್ತು ಕಷ್ಟದಲ್ಲಿದ್ದೇವೆ ಅಂತ ಹೇಳ್ತಕ್ಕಂಥ ಕೆಲಸ ಮಾಡಿ. ಯಾವಾಗ ನಯವಾಗಿ ಶಾಂತಿಯಿಂದ ವರ್ತಿಸ್ತಕ್ಕಂಥದ್ದನ್ನ ನೀವು ಅಭ್ಯಾಸವನ್ನ ಮಾಡ್ಕೋತೀರೋ ಈ ಜನವರಿ ಮಂತಲ್ಲಿ, ಆಗ ನಿಮಗೆ ಮುಂದೆ ಒಂದು ದಿನ ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಇಲ್ಲ ಅಂದ್ರೆ ನಾನಾ ರೀತಿಯ ಸಂಕಷ್ಟಗಳನ್ನ ನೀವು ಅನುಭವಿಸಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ.